ಜನಾರ್ದನ್ ರೆಡ್ಡಿ ಹಾಗೂ ಶ್ರೀರಾಮುಲು ನಡುವಿನ ಮುನಿಸು ತಣ್ಣಗಾಗುವ ಹಾಗೆ ಕಾಣಿಸ್ತಿಲ್ಲ. ಇಬ್ಬರು ಕೂಡ ಬಹಿರಂಗ ವಾಗ್ಯುದ್ಧ ಬಿಡಬೇಕಿದೆ. ಆದರೆ ತಮ್ಮ ಆಕ್ರೋಶವನ್ನ ಬೆಂಬಲಿಗರಿಂದ ಹೊರಹಾಕಿಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದರ ಮಧ್ಯೆ ಬೆಂಗಳೂರಿನಲ್ಲಿ ಶ್ರೀರಾಮುಲು ನಾಯಕರನ್ನ ಸಂಪರ್ಕಿಸದೆ ಬಳ್ಳಾರಿಗೆ ದಿಢೀರ್ ಮರಳಿದ್ದಾರೆ. ಇದು ಕೂಡ ಭಾರಿ ಚರ್ಚೆಗೆ ಕಾರಣವಾಗಿದೆ, ಹಾಗೆಯೇ ಕುತೂಹಲವನ್ನು ಉಂಟು ಮಾಡಿದೆ. ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ. ಬಳ್ಳಾರಿಯಲ್ಲಿ ತಿರುಗಿಬಿದ್ರ ಬಿಜೆಪಿ ಕಾರ್ಯಕರ್ತರು. ಬಳ್ಳಾರಿ ಗ್ರಾಮೀಣ ಕ್ಷೇತ್ರದಲ್ಲೇ ರಾಮುಲು ಸ್ಪರ್ಧಿಸಲಿ. ಗಣಿನಾಡು ಬಳ್ಳಾರಿಯಲ್ಲಿ ಬಿಜೆಪಿ ಬಣ ಬಡಿದಾಟ ಜೋರಾಗಿ ಸಾಗಿದೆ. ಜನಾರ್ದನ್ ರೆಡ್ಡಿ ಬಣ ಒಂದು ಕಡೆಯಾದ್ರೆ ಇತ್ತ ಶ್ರೀರಾಮುಲು ಬಣ ಮತ್ತೊಂದು ಕಡೆ ಬಿರುಸಾಗಿ ಹೆಜ್ಜೆಯನ್ನ ಇಡ್ತಾ ಇದೆ. ಬಳ್ಳಾರಿ ಬಿಜೆಪಿ ಮನೆಯಲ್ಲಿ ಸಂಪೂರ್ಣ ಗೊಂದಲ ಉಂಟಾಗಿದೆ. ರೆಡ್ಡಿ ರಾಮುಲು ಪರವಾಗಿ ಆಪ್ತ ನಾಯಕರು ಒಬ್ಬೊಬ್ಬರನ್ನಾಗಿ ಕೆರಳಿಸುತ್ತಿದ್ದಾರೆ. ಸುದ್ದಿಗೋಷ್ಠಿ ಮೂಲಕ ಕಿಡಿಕಾರ್ತಿದ್ದಾರೆ. ನಾಯಕರ ಕಿತ್ತಾಟದಿಂದ ಬಿಜೆಪಿ ಕಾರ್ಯಕರ್ತರಲ್ಲಿ ಎರಡು ಬಣಗಳಾಗಿ ಒಡೆದಿದ್ದು ಆರೋಪ ಪ್ರತ್ಯಾರೋಪ ಹೆಚ್ಚಾಗಿದೆ. ಗ್ರಾಮೀಣ ಕ್ಷೇತ್ರದ ಬಿಜೆಪಿ ಕಾರ್ಯಕರ್ತರು ಅಂದ್ರೆ ರಾಮುಲು ಆಪ್ತರ ವಿರುದ್ಧ ರೆಡ್ಡಿ ಬೆಂಬಲಿತ ಬಿಜೆಪಿ ಕಾರ್ಯಕರ್ತರು ರೊಚ್ಚಿಗೆದ್ಬಿಟ್ಟಿದ್ದಾರೆ.
ಕ್ಷೇತ್ರದಲ್ಲಿ ಸೋತಂತ ಮತ್ತು ಗೆದ್ದಂಥ ಆ ಕ್ಷೇತ್ರದ ಶಾಸಕರಲ್ಲಿ, ಸೋತಂತ ಶಾಸಕರಲ್ಲಿ ಕೆಲಸ ಮಾಡ್ತಾರೆ ಕಾರ್ಯಕರ್ತ ಇಟ್ಕೊಂಡು. ಈಗ ಶ್ರೀರಾಮುಲು ಸಹ ಇಷ್ಟು ದಿನ ನಮ್ಮ ಕ್ಷೇತ್ರದ ಜನರ ಮಧ್ಯೆ ಇದ್ದರು. ಅವರೇನೀಗ ಕೂಡ್ಲಿಗೆ ಹೋಗ್ತು ಅಂತ ಮೊನ್ನೆ ಮಾಧ್ಯಮದ ಮೂಲಕನೇ ಹೇಳಿದರೆ, ಆ ಒಂದು ವಿಚಾರವಾಗಿ ನಾವು ನೀವು ಬಳ್ಳಾರಿ ಗ್ರಾಮೀಣ ತೊರೆದು ಹೋಗಬೇಡಿ, ಮುಂದಿನ ಚುನಾವಣೆಯಲ್ಲಿ ನಾವು ಗೆಲ್ಲೋಣ, ಎರಡು ಸಾವಿರದ ಇಪ್ಪತ್ತೆಂಟು ಗೆಲ್ಲಂತ ಎಲ್ಲ ಸೂಚನೆಗಳು ಬಳ್ಳಾರಿ ಗ್ರಾಮೀಣದಲ್ಲಿದೆ, ರಾಜ್ಯದಲ್ಲಿದೆ. ಆದ್ದರಿಂದ ಈ ಕ್ಷೇತ್ರನ ಬಿಟ್ಟು ಹೋಗಬೇಡಿ ನೀವು. ಹಾಗೇನಾದರೂ ಹೋಗ್ಬೇಕಂತ ಹೈಕಮಾಂಡ್ಲಿ ಆದೇಶ ಬಂದರೆ ನಮಗೆ ತಿಳಿಸಿ ಹೋಗಿ.
ಕಳೆದ ನಾಲ್ಕು ದಿನಗಳ ಹಿಂದೆ ಶ್ರೀರಾಮುಲುಗೆ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಕರೆ ಮಾಡುವ ಮೂಲಕ ಸಮಾಧಾನ ಪಡಿಸುವ ಪ್ರಯತ್ನವನ್ನ ಮಾಡಿದ್ದಾರೆ. ಜೊತೆಗೆ ಪ್ರಹ್ಲಾದ್ ಜೋಶಿ ಕೂಡ ದುಡುಕಿನ ನಿರ್ಧಾರ ತೆಗೆದುಕೊಳ್ಬೇಡಿ ಅಂತೇಳಿ ಮನವರಿಕೆಯನ್ನ ಮಾಡಿದ್ದಾರೆ. ಹೀಗಾಗಿ ಸ್ವಲ್ಪ ತಾಳ್ಮೆಯಿಂದ ರಾಮುಲು ಮೌನಕ್ಕೆ ಜಾರಿದ್ದಾರೆ. ಆದರೆ ತಮ್ಮಲ್ಲಿರುವ ಆಕ್ರೋಶವನ್ನ ಬೆಂಬಲಿಗರ ಮೂಲಕ ಹೊರಹಾಕುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ನಡೆ ಸಾಕಷ್ಟು ಚರ್ಚೆ ಹಾಗೂ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಇನ್ನು ವಿಜಯನಗರದ ಹೊಸಪೇಟೆಯಲ್ಲಿ ಜನಾರ್ದನ್ ರೆಡ್ಡಿ ವಿರುದ್ಧ ವಾಲ್ಮೀಕಿ ಸಮುದಾಯದ ಮುಖಂಡರು ಪ್ರತಿಭಟನೆಯನ್ನ ನಡೆಸಿ ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಶ್ರೀರಾಮುಲು ಸಾಹೇಬರು, ಸನ್ಮಾನ್ಯ ಶ್ರೀರಾಮುಲು ಸರ್ ಅವರು ನಾನು ಕೂಡ್ಲಿಗಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿದಕ್ಕೆ ನಾವೊಂದು ಪ್ರೆಸ್ ಮೀಟನ್ನು ಕರೆದಿದ್ವಿ ಎಲ್ಲ ಕಾರ್ಯಕರ್ತರು ಸೇರಿ. ಏನಂತ ಹೇಳಿ, ನೀವು ಕೂಡ್ಲಿಗಿ ಕ್ಷೇತ್ರಕ್ಕೆ ನಿಮ್ಗೆ ಏನನ್ನ ರಾಜ್ಯಾಧ್ಯಕ್ಷರು ಏನನ್ನ ಅಲ್ಲಿ ಹೋಗಿ ನಿಂದ್ರೆ ಸ್ಪರ್ಧೆ ಮಾಡ್ರಿ ಅಂದಿದ್ರ, ಇಲ್ಲ ರಾಜ್ಯಾಧ್ಯ ರಾಷ್ಟ್ರೀಯ ಅಧ್ಯಕ್ಷರು ಏನನ್ನ ಹೇಳಿದ್ರ ಸ್ಪರ್ಧೆ ಮಾಡೋಕ್ಕೆ ಕೂಡ್ಲಿಗಿ ಕ್ಷೇತ್ರದಿಂದ ನಿಂದ್ರಿ ಅಂತಂತೇಳಿ.
ಅದನ್ನು ನಮಗೆ ಗೊಂದಲವನ್ನು ಕ್ಲಿಯರ್ ಮಾಡಬೇಕು. ಒಂದು ಎರಡನೇ ಸಾರಿ ಎರಡನೇ ಬಾರಿ ನೀವು ಇಲ್ಲಿಂದ ಹೋಗ್ತಾ ಇರೋದು. ಮೊದಲನೇ ಬಾರಿ ನೀವು ಮೊಳಕಾಲ್ಮೂರಿಂದ ಸ್ಪರ್ಧೆ ಮಾಡಿದ್ರಿ, ಅವಾಗ ನಮ್ಮನ್ನ ಬಿಟ್ಟು ಹೋದ್ರಿ, ಇವಾಗ ನಮ್ಮ ಕಾರ್ಯಕರ್ತನೆಲ್ಲ ಬಿಟ್ಟು ಹೋದ್ರೆ ಹೆಂಗೆ ನಮ್ಮ ಪರಿಸ್ಥಿತಿಗಳು ಮುಂದೆ ಹೆಂಗೆ? ಇಲ್ಲ ನಮಗೆ ಯಾರನ್ನ ಹೊಸ ನಾಯಕರನ್ನ ಒಂದು ಘೋಷಣೆ ಮಾಡಿ ಇಲ್ಲಿಂದ ನಾಯಕರಪ್ಪ ನೆಕ್ಸ್ಟ್ ಇವರೇ ಚುನಾವಣೆ ಸ್ಪರ್ಧಿಸ್ತಾರೆ ಅಂತ ಹೇಳಿ ಹೋಗಿ ಆ ನಾಯಕರಿಂದ ನಾವು ಹೋಗ್ತೀವಿ.
ಒಟ್ನಲ್ಲಿ ಬಳ್ಳಾರಿ ಬಿಜೆಪಿ ಮನೆ ಒಡೆದ ಎರಡು ಹೋಳಾಗಿದ್ದು ಕಾರ್ಯಕರ್ತರಲ್ಲಿ ಗೊಂದಲ ಮೂಡಿದೆ. ಗ್ರಾಮೀಣ ಕ್ಷೇತ್ರದಿಂದ ರಾಮುಲು ಕೂಡ್ಲಗಿಗೆ ವಲಸೆ ಹೋಗ್ಲಿ ಅಂತ ಗುಟುರು ಹಾಕ್ತಿದ್ದಾರೆ. ಒಂದು ಕಾಲದ ಗೆಳೆಯರ ವೈರತ್ವ ಎಲ್ಲಿಗೆ ಹೋಗಿ ಮುಟ್ಟಲಿದೆ ಅನ್ನೋದೇ ಸದ್ಯದ suspense. Veeresh Nayak, Zee Kannada News, Ballari. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.